ಕಂಪ್ಲೀಟ್ಲಿ ಒಂದು ಇಲ್ಯೂಷನ್, ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಿದಂಥ ಇಲ್ಯೂಷನ್. ಓಕೆ, ಈಗ ಮುಂದಿನ ಮ್ಯಾಜಿಕ್ಕಿಗೆ ಒಂದು ಹುಡುಗ ಹುಡುಗಿ ಅಂದ್ರೆ ಎಲ್ಲ ಓಡ್ ಬಂದ್ಬಿಡ್ತೀರಾ, ನಾನೇ ಬರ್ತೇನೆ ಅಲ್ಲಿಗೆ. ನೀ ಬಾ. ಬಾ. ನಾನು ಯಾಕೆ ಕೆಳಗಡೆ ಬಂದೆ ಅಂದ್ರೆ, ಒಬ್ಬ ಬನ್ನಿ ಅಂದ್ರೆ ಹತ್ತು ಜನ ಬರ್ತಾರೆ, ಆಮೇಲೆ ಅವರನ್ನ ವಾಪಸ್ ಕಳಿಸಿದ್ರೆ ಬೇಜಾರಾಗುತ್ತೆ. ಆಯುಷ್ ಮತ್ತೆ ಹನೀಶಾ ಇವರಿಬ್ಬರ ಸಹಕಾರ ಪಡ್ಕೊಂಡು ಒಂದು ಮ್ಯಾಜಿಕ್ ಅನ್ನ ಮಾಡುವಂತ ಪ್ರಯತ್ನ. ಆ, ಆಯುಷ್ ಮತ್ತೆ ಹನೀಶ್ ಬರುತ್ತಲ್ಲ? ನಿನಗೆ ಬರುತ್ತಾ? ಬರ. ನಿಜ ಹೇಳ್ಬೇಕು ಅಂದ್ರೆ ನನಗೂ ಬರಲ್ಲ ಕಾರ್ಡ್ಸ್ ಆಡೋದಕ್ಕೆ. ನಾನು ಕಾರ್ಡ್ಸ್ ಅನ್ನ ಬೇರೆ ಮ್ಯಾಜಿಕ್ಕಿಗೆ ಮಾತ್ರ ಯೂಸ್ ಮಾಡ್ತೀನಿ, ನಂಬರ್ ವೈಸ್. ಆಕ್ಚುಲಿ ನಂಗೆ ಆಡಕ್ ಬರಲ್ಲ, ನೀವು ಕೂಡ ಆಡೋದು ಬೇಡ. ಓಕೆ, ಈಗ ಕಾರ್ಡ್ಗಳನ್ನ ಕೆಲವೊಂದಿಷ್ಟು ಕಾರ್ಡ್ ಆಯುಷ್, ಹನೀಶ್, ಎಸ್, ಇಬ್ಬರ ಕೈಗೂ ಸ್ವಲ್ಪ ಕಾರ್ಡನ್ನ ನಾನಿಲ್ಲಿ ಕೊಡ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹನೀಶ ಕೈ ಕೂಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈಗ ಹನೀಶ ಕೈಯಲ್ಲಿ ಹತ್ತು ಕಾರ್ಡ್, ಆಯುಷ್ ಕೈಯಲ್ಲಿ ಹತ್ತು ಕಾರ್ಡನ್ನು ಕೊಟ್ಟಿದ್ದೇನೆ. ಈಗ ನಾನು ಮ್ಯಾಜಿಕಲಿ ಟೆಲಿಪೋರ್ಟ್ ಅಂದ್ರೆ ಶಿಫ್ಟ್ ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಅಥವಾ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಬೇಕು. ಇದನ್ನ ಕಣ್ಣಿಗೆ ಕಾಣಿಸೋ ತರ ಮಾಡ್ಲಾ ಅಥವಾ ಕಣ್ಣಿಗೆ ಕಾಣಿಸದೇ ಇರೋ ತರ ಮಾಡ್ಲಾ? ಕಣ್ಣಿಗೆ ಕಾಣಿಸ್ಬೇಕು. ನಿಮ್ಮಂತ ನಾಲ್ಕು ಜನ ಇದ್ರೆ ನಮ್ಮ ಹೊಟ್ಟೆ ಪಾಡಿಗೆ ಏನು ತೊಂದರೆ ಇಲ್ಲ. ಬಹುಜನ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ಇಲ್ಲಿಂದ ಇಲ್ಲಿಗೆ ಕಾರ್ಡನ್ನ ಕಳಿಸ್ತಾ ಇದ್ದೇನೆ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಈ ಕಡೆ ಬಂತು. ಹೇಗೆ ಕಣ್ಣಿಗೆ ಕಾಣಿಸ್ತಾ ಆ ಕಡೆಯಿಂದ ಇಲ್ಲಿ ಹೀಗೆ ಮಾಡ್ಲಾ?
ಕಾಣಿಸದೇ ಇರೋ ಹಾಗೆ ಸ್ವಲ್ಪ ಕಷ್ಟ. ಕಣ್ಣಿಗೆ ಕಾಣಿಸದೇ ಇರೋ ಹಾಗೆ ಮಾಡಬೇಕು ಅಂದ್ರೆ ನಾನೇನ್ ಮಾಡ್ತೀನಿ, ಈ ಕಾರ್ಡುಗಳನ್ನ ಮುಚ್ಚಬೇಕಾಗತ್ತೆ. ಮುಚ್ಚೋದು ಅಂದ್ರೆ ಈ ಕವರಿನ ಒಳಗಡೆಗೆ ಹಾಕ್ತೀನಿ. ಓಕೆ, ಮೇಲೊಂದು ಕೈ, ಕೆಳಗಡೆ ಒಂದು ಕೈ ಹಿಡಿದು, ಮೇಲೊಂದು ಕೆಳಗೊಂದು. ಓಕೆ, ಈಗ ಈ ಕಾರ್ಡುಗಳನ್ನ ಕೂಡ ಈ ಕವರಿನ ಒಳಗಡೆಗೆ ಹಾಕಿದೆ. ಓಕೆ, ಮೇಲೊಂದು ಕೈ, ಕೆಳಗಡೆ ಒಂದು ಕೈ ಹಿಡಿದು, ಮೇಲೊಂದು ಕೆಳಗೊಂದು ಹಿಡ್ಕೊಂಡ್ಯಾ? ಎಸ್. ಈಗ ನಾನು ಕೆಲವು ಕಾರ್ಡನ್ನ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತೇನೆ, ಕಣ್ಣಿಗೆ ಕಾಣಿಸದೆ ಇರುವ ಹಾಗೆ. ಓಕೆ, ನಿಂಗೆ ಕ್ರಿಕೆಟ್ ಆಡಕ್ ಬರುತ್ತಾ? ಕ್ರಿಕೆಟ್ ಬ್ಯಾಟ್ಸ್ಮನ್, ಬೌಲರ್? ಕ್ಯಾಚ್ ಹಿಡಿಯಕ್ ಬರುತ್ತಾ? ಕ್ಯಾಚ್ ಹಿಡಿಯಕ್ ಅಷ್ಟಿದ್ರೆ ಸಾಕು. ಬಾಯ್. ನಾನು ಅಲ್ಲಿಂದ ಕಾರ್ಡನ್ನ ಒಗಾಸ್ತೀನಿ, ನೀನ್ ಕ್ಯಾಚ್ ಹಿಡಿಬೇಕು. ಹೇಗೆ ಹಿಡಿತೀಯ? ಹೀಗೆ ಕವರ್ ಕವರ್ ಸಮೇತ ಹಿಡಿಬೇಕು. ಹಾ, ಹಿಂಗ್ ಒಗಾಸಿದ ತಕ್ಷಣ ಏನ್ ಮಾಡ್ತೀಯ? ಎಸ್, ಒಂದು ಟ್ರಯಲ್ ನೋಡೋಣ. ಇದು trial. Okay, one two three, super. ಕಣ್ಣಿಗೆ ಕಾಣಿಸಲ್ಲ, ಕೆಳಗಡೆ ಬೀಳಿಸ್ಬಾರ್ದು. ಓಕೆ, ಎಸ್. ಈಗ ನಾನು ಇಲ್ಲಿಂದ ಒಂದೊಂದಾಗಿ ಕಾರ್ಡನ್ನ ತೆಗಿತೇನೆ. ಒಂದು ಕಾರ್ಡ್ ತೆಗೆದಿದ್ದೇನೆ ಇಲ್ಲಿಂದ, ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಅನಿಶಾ, ಸ್ವಲ್ಪ ಹಗುರ ಆಯ್ತಲ್ಲ, ಸ್ವಲ್ಪ ಹಗುರ ಆಯ್ತು. ಕಾರ್ಡ್ ತೆಗೆದ್ನಲ್ಲ, ಹಗುರ ಆಗ್ಲೇಬೇಕು. One two three, super catch. ಸ್ವಲ್ಪ ಭಾರ ಆಯ್ತಲ್ಲ, ಸ್ವಲ್ಪ ಭಾರ ಆಯ್ತು. ಕಾರ್ಡ್ ಬಂತಲ್ಲ, ಭಾರ ಆಗ್ಲೇಬೇಕಲ್ಲ. ಇನ್ನೊಂದು ಕಾರ್ಡ್, ಇನ್ನೊಂದು ಸ್ವಲ್ಪ ಹಗುರ ಆಯ್ತಲ್ಲ, ಹಗುರ ಆಯ್ತು. One two three, ಸ್ವಲ್ಪ ಭಾರ ಆಯ್ತಲ್ಲ, ಗೊತ್ತು ನನಗೆ, ಭಾರ ಆಗ್ಲೇಬೇಕು. ಇನ್ನೊಂದು ಕಾರ್ಡ್ ತೆಗೆದಿದ್ದೇನೆ. One two three, ತಕ್ಕೋ. ನನ್ನ ಕೈಗೆ ಒಂದೊಂದಾಗಿ ಕೊಡ್ತಾ ಹೋಗು. ಓಕೆ, ಒಂದೊಂದಾಗಿ ಕೊಡು ನಿನ್ನ ಕೈಗೆ. ಒಂದು ನಿಮಿಷ, ಎಲ್ಲ ತೆಗಿ. ಅಷ್ಟು ತಕೊಂಡ್ಯಾ?
ಕವರ್ ಮಾತ್ರ ಕೊಡು. ಎಸ್, ಈಗ ಒಂದೊಂದಾಗಿ ನನ್ನ ಕೈಗೆ ಕೊಡ್ತಾ ಹೋಗು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಹತ್ತು ಕೊಟ್ಟಿದ್ನಲ್ಲಮ್ಮ, ಮೂರೆಲ್ಲ ಅಲ್ಲೋಗಿರ್ಬೇಕು ನೋಡೋಣ. ತಗೊಂಬ ಈ ಕಡೆ. ನಿಧಾನ ನಿಧಾನ ನಿಧಾನ, ಅಷ್ಟು ಕಾರ್ಡ್ ತಗೋ. ಒಂದೊಂದಾಗಿ ಆ ಕಾರ್ಡ್ಗಳನ್ನ ನನ್ನ ಕೈಗೆ ಕೊಡ್ತಾ ಹೋಗು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಕಣ್ಣಿಗೆ ಕಾಣಿಸದೆ ಕಣ್ಣಿಗೆ ಕಾಣಿಸದೆ ಕಾರ್ಡ್ಗಳು ಆ ಕಡೆ ಶಿಫ್ಟ್ ಆಗಿದೆ. Thank you, thank you very much. Actually ನಿನ್ನನ್ನು ಕರೆಸಿದ್ದು ಈ ಮ್ಯಾಜಿಕ್ಕಿಗಲ್ಲ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಆಗ್ಲೇ ಹೇಳಿದೆ, ನನ್ನ ತಂಡ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿ ಕೂಡ ಕಾರ್ಯಕ್ರಮ ನೀಡಿತ್ತು. ವಿದೇಶದಲ್ಲಿ ನಡೆದ ಘಟನೆಗಳಿಗೆ ಕೆಲವೊಂದು ಜಾದುವಿನ ರೂಪ ಈಗ ನಿಮ್ಮ ಮುಂದೆ. ಇಲ್ಲಿ ಹಲವಾರು ಸಾಧನಗಳನ್ನು ಇಟ್ಕೊಂಡು ಮ್ಯಾಜಿಕ್ ಮಾಡ್ತಾ ಇದ್ದೀನಿ. ಅಲ್ಲೇನಾಗಿತ್ತು, ಥಿಯೇಟರ್ ಅಲ್ಲಿ ಶೋ ಕೊಟ್ಕೊಂಡು ಹೊರಗಡೆ ಬಂದಿದ್ದೆ. ಶೋ ಮುಗಿದಾಗಿತ್ತು, ಹೊರಗಡೆ ಬಂದಾಗಿದ್ದೆ. ಅಲ್ಲಿ ಒಬ್ಬ ಅಭಿಮಾನಿ ದೇವರು ಬಂದಿದ್ದೆ, ಹೇಳಿದ್ರು, ಸರ್ ನಿಮ್ಮ ಮ್ಯಾಜಿಕ್ ಚೆನ್ನಾಗಿತ್ತು. ಅಲ್ಲಿ ಮುಂದಿನ ಕಥೆ ಏನು ಅಂತ ಅರ್ಥ ಆಯ್ತು. ಇದು ಜಾದೂಗಾರನ ಸೌಭಾಗ್ಯ ಮತ್ತು ದೌರ್ಭಾಗ್ಯ. ಏನು ಅಂದ್ರೆ, ಒಬ್ಬ ಜಾದೂಗಾರ ಎದುರುಗಡೆ ಬಂದ್ಬಿಟ್ರೆ ಸಾಕು, ಏನಾದ್ರೂ ಮಾಡಿ ತೋರಿಸಿ. ಅಲ್ಲೂ ಅದೇ ಆಯ್ತು. ನನ್ನ ಹತ್ರ ಏನೂ ಇಲ್ಲ ಮಾಡೋದಕ್ಕೆ. ಆತ ಕೇಳ್ದ, ಏನಾದ್ರೂ ಮಾಡಿ ತೋರಿಸು. ಆಗ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಅಲ್ಲೇ ಇದ್ದಂತ ಪರಿಚಯದವರ ಹತ್ತಿರ ಸ್ವಲ್ಪ ಹಣವನ್ನ ಕೈಗಡವಾಗಿ ತಗೊಂಡೆ. ಎಷ್ಟಿದೆ ಲೆಕ್ಕ ಮಾಡೋಣ, ಪುಟ ಈ ಕಡೆ ಬಾ, ನಾನು ಕೊಡ್ತಾ ಹೋಗ್ತೀನಿ, ಹಿಡ್ಕೊತಾ ಇರ್ಬೇಕು, ಇಲ್ಲ ಪಕ್ಕದಲ್ಲೇ ಬಾ, ಸರಿಯಾಗಿ ನೋಡ್ಕೊಳ್ಳಿ ಎಷ್ಟಿದೆ ಅಂತ ಲೆಕ್ಕ ಮಾಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸರಿಯಾಗಿ ನೋಡ್ಕೊಳ್ಳಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನಾನೇನ್ ಮಾಡಿದೆ, ಈ ಆರು ಡಾಲರ್ಸ್ ಪರಿಚಯದವರ ಹತ್ರ ತಗೊಂಡಿದ್ದು ಸಿಕ್ಸ್ ಡಾಲರ್ಸ್. ಈ ಆರು ಡಾಲರ್ ಅಲ್ಲಿ ಹಿಡ್ಕೊಂಡು ಈಶು, ಒಂದು, ಎರಡು, ಮೂರು, ಮೂರು ಡಾಲರನ್ನ ಬೇರೆಯವರಿಗೆ ಕೊಟ್ರೆ ನನ್ನ ಕೈಯಲ್ಲಿ ಎಷ್ಟು ಉಳಿಬೇಕು? ಮೂರು. ಮತ್ತೆ ಹೀಗೆ ಮ್ಯಾಜಿಕ್ ಮಾಡಿದೆ, ಮತ್ತೆ ಹೀಗೆ ಮ್ಯಾಜಿಕ್ ಮಾಡಿದ್ದೆ. ಲೆಕ್ಕ ಮಾಡ್ತೀನಿ, ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತೆ ಆರು. ಬಾಮ ಈ ಕಡೆ, ಯಾರು ಚಪ್ಪಾಳೆನ ಹೊಡಿತಾ ಇಲ್ಲ ಅವರು, ಬಾ ಈ ಕಡೆ. ತೋರ್ಸಲ್ಲ ನಿಮಗೆ, ನಿಮಗೆ ತೋರ್ಸಲ್ಲ. ಆ ಕಡೆ ಇರೋರು ಚಪ್ಪಾಳೆ ಹೊಡಿಲಿಲ್ಲ, ಹಂಗಾಗಿ ಈ ಕಡೆ ಇರೋರಿಗೆ ಮಾತ್ರ. ಓಕೆ, ಅವ್ರಿಗೆ ಹೇಳಿದ್ದೆಲ್ಲ ಮರ್ತು ಬಿಡಿ, ನಿಮಗೆ ಮಾತ್ರ ಹೊಸದಾಗಿ ಹೇಳ್ಕೊ ಹೇಳ್ತಾ ಇದ್ದೀನಿ. ಪರಿಚಯದವರ ಹತ್ರ ಆರು ಡಾಲರ್ ತಗೊಂಡೆ. ಓಕೆ, ಲೆಕ್ಕ ಮಾಡ್ತೀನಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನಾನೇನು ಮಾಡಿದೆ, ಇನ್ನು ಆಗಿಲ್ಲ, ಆದ್ಮೇಲೆ ಆದ್ಮೇಲೆ ಚಪ್ಪಾಳೆ ಹೊಡಿತಾರೆ. ಓಕೆ, ಲೆಕ್ಕ ಮಾಡೋಣ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನಾನೇನು ಮಾಡಿದೆ, ಈ ಆರು ಡಾಲರಲ್ಲಿ ಒಂದು, ಎರಡು, ಮೂರು ಡಾಲರನ್ನ ಬೇರೆಯವರಿಗೆ ಕೊಟ್ರೆ ನನ್ನ ಕೈಯಲ್ಲಿ ಎಷ್ಟು ಉಳಿಬೇಕು? ಮೂರು. ಮತ್ತೆ ಹೀಗೆ ಮ್ಯಾಜಿಕ್ ಮಾಡಿದೆ, ಮತ್ತೆ ಹೀಗೆ ಮ್ಯಾಜಿಕ್ ಮಾಡಿದೆ. ಲೆಕ್ಕ ಮಾಡ್ತೀನಿ, ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತೆ ಆರು. ಕಲ್ತ್ಕೊಳ್ರೆ, ಚಪ್ಪಾಳೆ ಹೊಡೆಯೋದು ಹೆಂಗೆ ಅಂತ ಕಲ್ತ್ಕೊಳ್ರೆ. ಆಯ್ತು. ಈಗ ಅಷ್ಟು ಜನಕ್ಕೆ ಸೇರಿಸಿ ಎಲ್ಲಿ ತನಕ ಒಳ್ಳೆ ಚಪ್ಪಾಳೆ ಬರಲ್ವೋ ಸಾಯಂಕಾಲ ತನಕ ಇದೇ ಮ್ಯಾಜಿಕ್. ಇಲ್ಲ, ಹೀಗೆ ನಾನು ಮ್ಯಾಜಿಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಹುಡುಗಿ ಬಂದ್ಲು, ಫಾರಿನ್ ಹುಡುಗಿ, ನೋಡೋದಕ್ಕೆ ಚೆನ್ನಾಗಿದ್ಲು. ನೋಡಿದ್ ನಾನು ನೀವೇನೇ ಅಂತೀರ. ಆ ಹುಡುಗಿ ಬಂದಿದ್ದೆ, ಹೇಳಿದ್ಲು, ಇದು ಆರಲ್ಲಿ ಮೂರು ಕಳೆದು ಆರು ಮಾಡೋದನ್ನ ನಾನು ಸುಮಾರು ಕಡೆ ನೋಡಿದ್ದೀನಿ, ನೀವು ನಿಜವಾದ ಜಾದೂಗಾರ ಆದ್ರೆ ಆರಲ್ಲಿ ಮೂರು ಕಳೆದು ಏಳು ಮಾಡಿ ನೋಡೋಣ. ಆರಲ್ಲಿ ಮೂರು ಕಳೆದು ಆರು ಮಾಡೋ ಕಷ್ಟ ನನಗೆ ಗೊತ್ತು. ಆಕೆ ಹೇಳಿದ್ಲು ಆರಲ್ಲಿ ಮೂರು ಕಳೆದು ಏಳು ಮಾಡಿ ಅಂತ. ಮಾಡಲಿಲ್ಲ ಅಂದ್ರೆ ನಂದಲ್ಲ, ನನ್ನ ದೇಶದ ಮರ್ಯಾದೆ ಪ್ರಶ್ನೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿದೆ, ಬಿಡ್ಲಿಲ್ಲ ನಾನು, ಬಿಡ್ಲಿಲ್ಲ. ಕೊಟ್ಟೆ ಒಂದು ಮೂರು ಡಾಲರ್ಸ್ ಅನ್ನು ಆಕೆಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಓಕೆ, ಆಕೆ ಹೇಳಿದ್ದಾಳೆ ಆರಲ್ಲಿ ಮೂರು ಕಳೆದು ಏಳು ಮಾಡಿ ಅಂತ. ಈಗ ಆರಲ್ಲಿ ಮೂರು ಲೆಸ್ ಮಾಡಬೇಕು. One two three four five six. ಈ ಆರಲ್ಲಿ ಒಂದು ಎರಡು ಮೂರು ಡಾಲರನ್ನ ಬೇರೆಯವರಿಗೆ ಕೊಟ್ರೆ ಈಗ ನನ್ನ ಕೈಯಲ್ಲಿ ಎಷ್ಟು ಉಳಿಬೇಕು? ಮೂರು. ಮತ್ತೆ ಹೀಗೆ ಮ್ಯಾಜಿಕ್ ಮಾಡದೆ ಲೆಕ್ಕ ಮಾಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಾಗ್ಬೇಕಾಗಿತ್ತು? ಆರು. ಮತ್ತೆ thank you thank you. ಆರಲ್ಲಿ ಮೂರು ಕಳೆದ್ರೆ ಎಷ್ಟು? ಆರಲ್ಲಿ ಮೂರು ಕಳೆದ್ರೆ ಆರು ಅನ್ನೋರೆಲ್ಲ ಕೈ ಎತ್ತಿ. ಆರಲ್ಲಿ ಮೂರು ಕಳೆದ್ರೆ ಮೂರೇ ಬರುತ್ತೆ. ಮ್ಯಾಜಿಕಲ್ ಮಾತ್ರ ಆರು ಏಳು ಎಲ್ಲ ಬರುತ್ತೆ. ಎಕ್ಸಾಮ್ ಅಲ್ಲಿ ಆ ತರ ಬರೆಯಕ್ಕೆ ಹೋಗ್ಬೇಡಿ. ಓಕೆ, ಹೀಗೆ ನಾನು ವಿದೇಶಕ್ಕೆ ಹೋದಾಗ ಅಲ್ಲಿ ಒಬ್ಬ ಫ್ರಾನ್ಸಿನ ಜಾದೂಗಾರ ಸಿಕ್ಕಿದ್ದ, ಜಾಕ್ ನೆಸ್ ಅಂತ. ಆತ ಹೇಳ್ದ, ಭಾರತದ ಜಾದೂಗಾರರು ತುಂಬಾ ಸುಂದರವಾಗಿ ಜಾದುವನ್ನ ಮಾಡ್ತೀರಾ, ಮಕ್ಕಳು ಮಾತಾಡಬಾರ್ದು, ಮಾತಾಡಿದ್ರೆ ನಾನು ಹೇಳಿದ್ದು ಕೇಳಿಸಲ್ಲ. ಓಕೆ, ಫ್ರಾನ್ಸಿನ ಜಾದೂಗಾರ ಜಾಕ್ ನೆಸ್ ಅಂತ ಸಿಕ್ಕಿದ. ಆತ ಹೇಳ್ದ, ಭಾರತದ ಜಾದೂಗಾರರು ತುಂಬಾ ಸುಂದರವಾಗಿ ಜಾದುವನ್ನ ಮಾಡ್ತೀರಾ, ಒಂದು ಕಥೆಯ ರೂಪದ ಜಾದುವನ್ನ ಯಾಕೆ ಮಾಡಬಾರ್ದು ಅಂತ. ಕಥೆಯ ರೂಪದ ಜಾದು ಸ್ವಲ್ಪ ಕಷ್ಟ. ಯಾಕೆ? ಕಥೆ ಕಿವಿಯಿಂದ ಕೇಳೋದು, ಜಾದು ಕಣ್ಣಿನಿಂದ ನೋಡುವಂಥದ್ದು. ಎರಡನ್ನು ಮಿಕ್ಸ್ ಮಾಡಿ ಒಂದು ಜಾದು ಮಾಡಿದೆ. ಆ ಜಾದು ಈಗ ನಿಮ್ಮ ಮುಂದೆ. ಓಕೆ, ಕಥೆ ನಡೆಯುವ ಪ್ರದೇಶ ಒಂದು ದೊಡ್ಡ ಕಾಡು. ಎಲ್ಲಿ ನಡೆಯುತ್ತೆ? ಕಥೆ ನಡೆಯುವ ಪ್ರದೇಶ ಒಂದು ದೊಡ್ಡ ಕಾಡು. ಮಕ್ಕಳಿಗೆ ಕಥೆ ಇಷ್ಟ ಅಲ್ವಾ? ಕಥೆಯ ರೂಪದ ಜಾದು. ಆ ಕಾಡಿನಲ್ಲಿ ಒಂದು ದೊಡ್ಡ ಮರ ಇರುತ್ತೆ. ಆ ಮರದಲ್ಲಿ ಒಂದು ಕೋತಿಯ ಕುಟುಂಬ ಇರುತ್ತೆ. ಏನಿರುತ್ತೆ? ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಪಾಪು ಹೀಗೆ ಎಲ್ಲ ತರದ ಕೋತಿಗಳು ಇರುತ್ತೆ. ಗೊತ್ತಾಯ್ತಲ್ಲ? ಕಥೆ ನಡೆಯುವ ಪ್ರದೇಶ ದೊಡ್ಡ ಕಾಡು, ಕಾಡಿನಲ್ಲಿ ಒಂದು ದೊಡ್ಡ ಮರ, ಆ ಮರದಲ್ಲಿ ಕೋತಿಯ ಕುಟುಂಬ. ಈಗ ಆ ಕೋತಿಗಳ ಪಾತ್ರದ ಪರಿಚಯ. ಇದು ಬಂದು ಪಾಪು ಕೋತಿ. ಯಾವ ಕೋತಿ? ಪಾಪು ಕೋತಿ. ಇದು ಅಮ್ಮ. ಇದು ನಾನು ಕೇಳಿಸಲ್ಲ, ಒಂದ್ ಸ್ವಲ್ಪ ಜೋರಾಗಿ ಹೇಳಿ. ಇದು ಯಾವ ಕೋತಿ? ಇದು ಇದು ನಿಮ್ಮ ಅಪ್ಪ ಅಮ್ಮನ ಬದುಕು ಇವತ್ತಿಗೆ ಸಾರ್ಥಕ ಆಯ್ತು. ಅದು ಯಾರಾದ್ರೂ ಆ ಥರ ಹೇಳ್ತಾರ? ಅಮ್ಮ ಕೋತಿ, ಅಪ್ಪ ಕೋತಿ. ಆ? ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ನಿಮ್ಮನ್ನ. ನೀವೆಲ್ಲ ಕುತ್ಕೊಂಡು ಅಮ್ಮ ಕೋತಿ, ಅಪ್ಪ ಕೋತಿ. ಕನ್ನಡ ಎಷ್ಟು ಸುಂದರವಾದ ಭಾಷೆ ಅಂದ್ರೆ ಒಂದು ಪದ ಈ ಕಡೆ ಆ ಕಡೆ ಹಾಕ್ಬಿಟ್ರೆ ಅರ್ಥ ಅನರ್ಥ ಆಗ್ಬಿಡುತ್ತೆ. ಹೇಗೆ ಹೇಳ್ಬೇಕು ನಾನು ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಇದು ಯಾವ ಕೋತಿ? ಪಾಪು ಕೋತಿ. ಇದು ಕೋತಿಯ ಅಮ್ಮ, ಇದು ಕೋತಿಯ ಅಪ್ಪ. ಅದು ಬಿಟ್ಬಿಟ್ಟಿದೆ, ಅಮ್ಮ ಕೋತಿ, ಅಪ್ಪ ಕೋತಿ. ಯಾರ್ಯಾರ ಅಪ್ಪ ಅಮ್ಮ ಬಂದಿದ್ದೀರಾ ಇಲ್ಲಿ? ಎಷ್ಟು ಬೇಜಾರಾಗಲ್ಲ ಅವರಿಗೆ. ಹಂಗೆಲ್ಲ ಹೇಳಬಾರ್ದು. ಓಕೆ, ಹೇಳಿ. ಈಗ ಕಥೆ ಮತ್ತೆ ಮ್ಯಾಜಿಕ್. ಈ ಪಾಪು ಕೋತಿಗೆ ಒಂದು ಆಸೆ ಮತ್ತೆ ಕನಸು. ಏನು ಅಂದ್ರೆ, ನನ್ನ ಅಮ್ಮನ ಬಾಲ ನೋಡಿದ್ರೆ ಇಷ್ಟುದ್ದ, ನಮ್ಮ ಅಪ್ಪನ ಬಾಲ ನೋಡಿದ್ರೆ ಇಷ್ಟು ಕೊಂದುದ್ದ, ಆದ್ರೆ ನನ್ನ ಬಾಲ ಮಾತ್ರ ಇಷ್ಟೇ ಇಷ್ಟು. ಹೀಗಿರ್ಬೇಕಾದ್ರೆ ಈ ಮೂರು ಕೋತಿಗಳು ಒಂದು ದಿನ ಆ ಮರದ ಮೇಲೆ, ಆ ರೆಂಬೆಯ ಮೇಲೆ ಒಟ್ಟಿಗೆ ಮಲ್ಕೊಂಡಿರುತ್ತೆ. ಈ ಕಡೆ ಪಾಪು ಕೋತಿ ತನ್ನ ಬಾಲವನ್ನ ಮಡಚಿ ಮಲ್ಕೊಂಡಿದೆ. ಈ ಕಡೆ ಕೋತಿಯ ಅಪ್ಪ ಕೂಡ ತನ್ನ ಬಾಲವನ್ನ ಮಡಚಿ ಮಲ್ಕೊಂಡಿದೆ. ಈ ಕಡೆ ಕೋತಿಯ ಅಮ್ಮ ಕೂಡ ತನ್ನ ಬಾಲವನ್ನ ಮಡಚಿ ಮಲ್ಕೊಂಡಿದೆ. ಹೀಗಿರ್ಬೇಕಾದ್ರೆ ಆ ಪಾಪು ಕೋತಿಗೆ ಒಂದು ಕನಸು ಬೀಳತ್ತೆ. ಆ ಕನಸಿನಲ್ಲಿ ಏನಾಗತ್ತೆ ಅಂದ್ರೆ, ಆ ಪಾಪು ಕೋತಿ ಬಾಲ ಇದೆಯಲ್ಲ, ಅದು ಬೆಳೀತಾ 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 ಹೆಚ್ಚು ಕಮ್ಮಿ ಅದರ ಅಪ್ಪ ಅಮ್ಮನ ಬಾಲದಷ್ಟೇ ಆಗಿರುತ್ತೆ. ಈ ಕಡೆಯಿಂದ ನೋಡಿದ್ರೆ ಪಾಪು ಕೋತಿ ಬಾಲ ಉದ್ದ ಆಗಿದೆ. ಈ ಕಡೆಯಿಂದ ನೋಡಿದ್ರೆ ಕೋತಿಯ ಅಪ್ಪನ ಬಾಲ ಕೂಡ ಅಷ್ಟೇ ಉದ್ದ ಆಗಿದೆ. ಈ ಕಡೆಯಿಂದ ನೋಡಿದ್ರೆ ಕೋತಿಯ ಅಮ್ಮನ ಬಾಲ ಕೂಡ ಅಷ್ಟೇ ಉದ್ದ ಆಗಿದೆ. ಹೀಗಿರ್ಬೇಕಾದ್ರೆ ನಾನು ಮ್ಯಾಜಿಕ್ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಹುಡುಗ ಬಂದಿದ್ದೆ, ಕೇಳ್ತಾ ಒಂಥರ ಹುಡುಗ, ಅಂಕಲ್ ಅಂಕಲ್, ಆ ಕೋತಿ ಬಾಲ ಇರುತ್ತಲ್ಲ ಅಂಕಲ್, ಅದು ಕನಸು ಮುಗಿದ ಮೇಲೆ ಎಷ್ಟು ದೊಡ್ಡದಾಗಿರತ್ತೆ ಅಂಕಲ್ ಅಂತ. ಅದಕ್ಕೆ ನಾನು ಹೇಳಿದೆ, ಆ ಕೋತಿ ಬಾಲ ಕನಸಿನಲ್ಲಿ ಮಾತ್ರ ಉದ್ದ ಆಗಿರತ್ತೆ, ಅದಕ್ಕೇನಾದ್ರೂ ಎಚ್ಚರ ಆಗ್ಬಿಟ್ರೆ ಅದರ ಬಾಲ ಮುಂಚೆ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. Thank you. Thank ಘಟನೆಗೆ ಜಾದುವಿನ ರೂಪ. ಇದು ಕೂಡ ಒಂದು ಪುಟ್ಟ ಕಥೆಯ ರೂಪದಲ್ಲಿದೆ, ಹಾಗಾಗಿ ಗಮನ ಕೊಟ್ಟು ಕೇಳಬೇಕು. ನಾನಿದನ್ನು ರಿಪೀಟ್ ಮಾಡಲ್ಲ. ಫಸ್ಟಿಗೆ ಹೇಳ್ಬಿಟ್ಟಿದ್ದೀನಿ, ದೊಡ್ಡವರಿಂದ ಹಿಡಿದು ಸಣ್ಣವ್ರ ತನಕ, ದೊಡ್ಡವರಿಂದ ಹಿಡಿದು ಸಣ್ಣವ್ರ ತನಕ ಎಲ್ಲ ಗಮನ ಕೊಟ್ಟು ಕೇಳಬೇಕು. ಗಮನ ಕೊಟ್ಟಿಲ್ಲ ಅಂದ್ರೆ ಅರ್ಥ ಆಗಲ್ಲ. ಈ ಕತೆ ವಿದೇಶದಲ್ಲಿ ನಡೆದ ಘಟನೆಗೆ ಒಂದು ಜಾದುವಿನ ರೂಪ. ಇವರಿಬ್ರು ಹೊಸದಾಗಿ ಮದುವೆಯಾದಂತಹ ಗಂಡ ಹೆಂಡತಿ. ಗಮನ ಕೊಟ್ಟು ಕೇಳಿ, ರಿಪೀಟ್ ಮಾಡಲ್ಲ. ವಿದೇಶದಲ್ಲಿ ನಡೆದ ಘಟನೆಗೆ ಜಾದುವಿನ ರೂಪವನ್ನು ಕೊಟ್ಟಿದ್ದೇನೆ. ಇವರಿಬ್ಬರು ಹೊಸದಾಗಿ ಮದುವೆಯಾದಂತಹ ಗಂಡ ಹೆಂಡತಿ. ಇವರಿಬ್ಬರಿಗೆ ಮದುವೆಯಾಗಿ ಮೂರು ತಿಂಗಳಾಗಿತ್ತು. ಇವರಿಬ್ಬರಿಗೆ ಮದುವೆಯಾಗಿ ಮೂರು ತಿಂಗಳಾಗಿತ್ತು. ಇವರಿಗೆ ಒಂದು ಆರು ತಿಂಗಳ ಮಗು ಇತ್ತು. ರಿಪೀಟ್ ಮಾಡಲ್ಲ, ದಯವಿಟ್ಟು ಗಮನ ಕೊಟ್ಟು ಕೇಳಿ. ಆದ್ರೂ ಕೂಡ ರಿಪೀಟ್ ಮಾಡ್ತಾ ಇದ್ದೀನಿ. ವಿದೇಶದಲ್ಲಿ ನಡೆದ ಘಟನೆಗೆ ಜಾದುವಿನ ರೂಪ. ಇವರಿಬ್ರು ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ. ಇವರಿಬ್ಬರಿಗೆ ಮದುವೆಯಾಗಿ ಮೂರು ತಿಂಗಳಾಗಿತ್ತು. ಇವರಿಗೆ ಒಂದು ಆರು ತಿಂಗಳ ಮಗು ಇತ್ತು. ಏನಾಯ್ತು ಮತ್ತೆ ಲಾಸ್ಟ್ ರಿಪೀಟ್ ಮಾಡಲ್ಲ. ವಿದೇಶದಲ್ಲಿ ನಡೆದ ಘಟನೆಗೆ ಜಾದುವಿನ ರೂಪವನ್ನು ಕೊಟ್ಟಿದ್ದೇನೆ. ಇವರಿಬ್ಬರಿಗೆ ಮದುವೆಯಾಗಿ ಮೂರು ತಿಂಗಳಾಗಿತ್ತು. ಇವರಿಗೆ ಒಂದು ಆರು ತಿಂಗಳ ಮಗು ಇತ್ತು. ಯಾಕೆ ನೋಡ್ತಾ ಇದ್ದೀರಾ? ಏನ್ ಯಾಕ್ರಿ, ಏನಾಯ್ತು? ಹಾ, ಅಲ್ಲ, ಏನ್ ಏನಾಯ್ತು?
ಆ ಮೂರು ತಿಂಗಳು ಅಡ್ವಾನ್ಸ್ ಕೊಡ್ತಲ್ಲ ಅಂತ.
ಹಾ, ಏನ್ ಸರ್, ಏನ್ ಸರ್?
ತ್ರೀ ಮಂತ್ಸಿಗೆ ಅಡ್ವಾನ್ಸ್ ಕೊಟ್ಟು ಬಿಡ್ತಲ್ಲ ಅಂತ, ದೊಡ್ಡದಾಗ್ಬಿಡ್ತಲ್ಲ ಅಂತ.
ಸರ್, ನಿಮ್ಮನ್ನು ಸೇರಿಸಿ ಬೇಜಾರ ಬಿಡಿ, ಯಾರು ಗಮನ ಕೊಡ್ತಾ ಇಲ್ಲ ಸರ್. ಫಸ್ಟಿಗೆ ಹೇಳಿದೆ, ವಿದೇಶದಲ್ಲಿ ನಡೆದ ಘಟನೆ ಅಂದೆ. ಅದನ್ನು ಬಿಟ್ಬಿಟ್ಟಿದೆ. ಮೂರು ತಿಂಗಳಿಗೆ ಆರು ತಿಂಗಳೇ ಭಾರಿ ಇಂಪಾರ್ಟೆಂಟ್. ವಿದೇಶದಲ್ಲಿ ಅಂತ ಹೇಳಿದೆ ಸರ್. ಅಲ್ಲೆಲ್ಲ ಮಕ್ಕಳ ಮೇಲೆ ಮದುವೆ ಆಗ್ತಾ ಇದ್ದಾರೆ. ನಮ್ಮ ಇಂಡಿಯಾ ಹಂಗ ಆಗೋದು ಬೇಡ. ಬರ್ತೀನಿ ಆಮೇಲೆ. Indian culture, Indian Tradition, foreign culture, foreign tradition. ಇವರಿಬ್ಬರಿಗೆ ಒಂದು ಆಸೆ ಏನು ಅಂದ್ರೆ ಕೈ ಕೈ ಹಿಡ್ಕೊಂಡು ಪಿಕ್ಚರಿಗೆ ಹೋಗ್ಬೇಕು ಅಂತ. ಇಲ್ಲಿ ನೋಡಿ, ಇವರಿಬ್ರು ಭಾರಿ ಆಸೆಯಿಂದ ಕೈ ಕೈ ಹಿಡ್ಕೊಂಡು ಪಿಕ್ಚರಿಗೆ ಹೋಗ್ಬೇಕು ಅಂತ ಹೊರಟಿದ್ದಾರೆ. ಆಗ ಈ ಮಗು, ಫಾರಿನ್ ಕಲ್ಚರ್ ಮಗು ಮನೆಯಲ್ಲಿ ನೋಡ್ಕೊಳಕ್ ಯಾರು ಇರೋದಿಲ್ಲ. ನಮ್ಮ ಇಂಡಿಯನ್ ಕಲ್ಚರ್ ಹೇಗೆ ಅಂದ್ರೆ, ಮನೆಯಲ್ಲಿ ಇದ್ ನೋಡಿ, ಮನೇಲಿ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಅತ್ತೆ ಮಾವ ಇದ್ರೆ ಎಷ್ಟು ಅನುಕೂಲ ಅಂತ. ನಮ್ಮಲ್ಲಿ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ ಮನೆಯಲ್ಲಿ. ಅಲ್ಲಿ ಈ ಮಕ್ಕಳನ್ನ ನೋಡ್ಕೊಳಕ್ ಯಾರು ಇರೋದಿಲ್ಲ. ಅವರ ಅಮ್ಮ ಒಂದು ರೂಮು, ಅಪ್ಪ ಒಂದು ರೂಮು, ಅವ್ರ ಮನೆ ನಾಯಿಗೊಂದು ರೂಮು. ಅಪ್ಪ ಅಮ್ಮಂಗೂ ನಾಯಿಗೂ ವ್ಯತ್ಯಾಸ ಇಲ್ಲ. ಸ್ವಲ್ಪ ವಯಸ್ಸಾಗ್ಬಿಟ್ರೆ ಸಾಕೋದು ವೃದ್ಧಾಶ್ರಮ ಅಂತ ತಗೊಂಡೋಗಿ ಹಾಕ್ಬಿಡ್ತಾರೆ ವೃದ್ಧಾಶ್ರಮ. ಅಪ್ಪ ಅಮ್ಮನ ವ್ಯಾಲ್ಯೂ ಏನು ಅಂತ ಗೊತ್ತಿಲ್ಲ. ಮನೇಲಿ ಯಾರು ಇರೋದಿಲ್ಲ ಈ ಮಗು ನೋಡೋದಕ್ಕೆ. ಆಗೇನ್ ಮಾಡ್ತಾರೆ, ಅಪಾರ್ಟ್ಮೆಂಟ್ ಸಂಸ್ಕೃತಿ, ಅಪಾರ್ಟ್ಮೆಂಟಿನ ವಾಚ್ಮನ್ ಕೈಲಿ ಮಗುನ ಕೊಡ್ತಾರೆ. ಅವನು ಕೂಡ ನೋಡೋ ತನಕ ನೋಡ್ತಾನೆ ವಾಚ್ಮನ್, ತುಂಬಾ ಹಠ ಮಾಡ್ತಾ ಇರತ್ತೆ, ಅಳ್ತಾ ಇರತ್ತೆ. ಅವನೇನ್ ಮಾಡ್ತಾನೆ, ಈ ಮಗುನ ಒಂದು ರೂಮಲ್ಲಿ ಕೂಡ ಹಾಕ್ಬಿಡ್ತಾನೆ. ಅದು ಅಲ್ಲಿ ಜೋರಾಗಿ ಅಳ್ತಾ ಇರತ್ತೆ. ನನಗೆ ಜಾದುಗಾರನಾಗಿ ಅದನ್ನ ನೋಡಕ್ಕಾಗಿಲ್ಲ. ಅಲ್ಲಿ ಹೋಗಿದ್ದೆ, ಸ್ವಲ್ಪ ಹೀಗೆ ಮಾಡಿ ಮ್ಯಾಜಿಕ್ ಮಾಡಿ ನೋಡಿದ್ರೆ ಆ ಮಗು ಅಲ್ಲಿಂದ ಮಾಯ ಆಗಿ ಹೋಗಿರುತ್ತೆ. ಆ ಮಗು ಎಲ್ಲಿ ಹೋಯ್ತು ನೋಡೋಣ ಅಂತ ನಾನು ಸಿನಿಮಾ ಥಿಯೇಟ್ರಿಗೆ ಹೋಗಿದ್ದೆ. ನೋಡಿದ್ರೆ ಆ ಮಗು ತನ್ನ ತಂದೆ ತಾಯಿ ಜೊತೆ ಕೂತ್ಕೊಂಡು ಪಿಕ್ಚರ್ ನೋಡ್ತಾ ಇತ್ತು. ನಾನು ಹೇಳಿದೆ, this is Indian culture.